ವಿಧಾನಸಭಾ ಚುನಾವಣೆ ಬಂತು, ಚುನಾವಣೆಯನ್ನು ಮಾಡಿದ್ವಿ. ಲೋಕಸಭಾ ಚುನಾವಣೆಯಲ್ಲಿ ಆದ ನಂತರ ಆ ಲೋಕಸಭಾ ಚುನಾವಣೆಯಲ್ಲಿ ಯಾವಾಗ ಇಲ್ಲಿ NDA ಅಭ್ಯರ್ಥಿ ಕೊಟ್ಟರೆ ನಾವು ದುಡಿದ್ವಿ. ಆದರೆ ಅಲ್ಲಿ ಗೊಂದಲ ಪ್ರಾರಂಭವಾಗಿದ್ದಲ್ಲೇ ಲೋಕಸಭಾ ಇಲ್ಲಿ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿನ ಇಲ್ಲಿ ಗುರುತಿಸಿ NDA ಅಭ್ಯರ್ಥಿ ಮಾಡಿದ್ರು. ನಮ್ಮ BJP ಅಭ್ಯರ್ಥಿ ಮಾಜಿ ಸಂಸದರು ಅವರಿಗೆ ಸ್ಥಾನ ಸಿಗಲಿಲ್ಲ. ಆಗ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ NDA ಸಿದ್ಧಾಂತದ ಮೇಲೆ ನಾವೆಲ್ಲ ಕೆಲಸ ಮಾಡಿದ್ವಿ. ಆ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಕೆಲವು ಮುಖಂಡರು ಅವರ ಸ್ವಾರ್ಥಕ್ಕೋಸ್ಕರ ಅಥವಾ ಯಾರನ್ನಾದ್ರೂ ಬೇರೆ ರೀತಿಯಲ್ಲಿ ಅನ್ಯತಾ ಭಾವಿಸದೇನು ಮಾಡಿದ್ರು. ಇದೇ ಚುನಾವಣಾ ಪ್ರಚಾರಕ್ಕೆ ನಮ್ಮ MP ಸಾಹೇಬರು ಅಂದರೆ ಅಭ್ಯರ್ಥಿಗಳು ಬಂದಾಗ ಅವತ್ತೇ ನಮ್ಮ ಅಭಿಮಾನಿಗಳು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಕೆಲವು ಅಸಮಾಧಾನಗಳು ಹೊಗೆಯಾಡಿದ್ರು. ಇದುವರೆಗೂ ನಾನು ಯಾವುದೇ ಒಂದು ಪತ್ರಿಕಾಗೋಷ್ಠಿ ಆಗಲಿ ಅಥವಾ ಯಾವುದೇ ಒಂದು ಮಾಧ್ಯಮಗಳಿಗಾಗಲಿ ನಾನು ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ ಸರ್ವೋಕ್ತದೆ ಅಂತೇಳಿ. ಅವತ್ತು ನಡೆದಂಥ ಇದು ದಾಖಲೆಗಳ ನಿಮ್ಗೆ ಗೊತ್ತಿದೆ, ನಾನೆಲ್ಲ ಕೊಡ್ತೀನಿ. ಏನು ಚುನಾವಣಾ ಪ್ರಚಾರಕ್ಕೆ, ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಏನಿಂದಳ ದಿಬ್ಬೂರಲ್ಲಿ ಒಂದು ದಿವಸ, sidlaghatta ಮತ್ತು ಜಂಗಮಕೋಟೆ ಒಂದು ದಿವಸ ಹಾಕೊಂಡಿದ್ರು. ಅವತ್ತು ಕರಪತ್ರಗಳನ್ನು ಸಂಪೂರ್ಣವಾಗಿ ಪ್ರಚಾರಕ್ಕೆ ಬಳಸ್ಕೊಂಡ್ರು. ಆ ಕರಪತ್ರದಲ್ಲಿ ರಾಷ್ಟ್ರೀಯ ನಾಯಕರೆಲ್ಲ ಮಾಮೂಲು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಹಾಕಿದ್ರು, ಕೆಳಗಡೆ ಅಭ್ಯರ್ಥಿನ ಹಾಕಿದ್ರು. ಇನ್ನೊಂದು ಕಡೆ ನಮ್ಮ ಆ ಕರಪತ್ರದಲ್ಲಿ ಒಂದು ಕಡೆ ಹಾಲಿ ಶಾಸಕರು, ಇನ್ನೊಂದು ಕಡೆ ನಮ್ಮ ಅಭ್ಯರ್ಥಿ ಫೋಟೋಗಳು ಮಾತ್ರ ಹಾಕಿದ್ರು. ನಮ್ಗೆ ಅದು ಕರಪತ್ರನೂ ಕೊಟ್ಟಿರಲಿಲ್ಲ. ಆಮೇಲೆ ಪ್ರಚಾರಕ್ಕೆ ಹೋದಾಗ ಅವತ್ತು ಬೆಳಗ್ಗೆನೆ ರಾತ್ರಿ ನನಗೆಲ್ಲ ಬಂದಿದ್ರು. ನಾನು ಅವತ್ತು ಪ್ರಥಮ ದಿನ ಆ ಒಂದು ಪ್ರಚಾರ ಕೂಡ ಹೋಗಲಿಲ್ಲ. ಅಲ್ಲೇ ಗೊಂದಲ ಪ್ರಾರಂಭವಾಯಿತು. ಆಮೇಲೆ ನಾನು ಕೆಲವು ಗಮನಕ್ಕೆ ತಂದಾಗ ಆ NDA ಮುಖಂಡರಾದಂಥ ಒಬ್ಬ MLC ಅವರು, ಕೋಲಾರ MLC ಅವರು ಮರುದಿನ ಬೆಳಗ್ಗೆನೆ ನಮ್ಮ ಮನೆಗೆ ಬಂದರು. ಎಲ್ಲ ನಾಥ್, ಎಲ್ಲೂ ತಪ್ಪಾಗಿದೆ ಕ್ಷಮಿಸಬೇಕು ಬೇಡ ಅಂತೇಳಿ ಮನವಿ ಮಾಡಿದ್ರು. ಹಿರಿಯರು, ನಾವು ಪಕ್ಷಿಕ ಸಿದ್ಧಾಂತ ಅಥವಾ ಒಂದು ಗೌರವವಾಗಿ ನಾವು 35 ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಯಾವುದೇ ಕಟ್ಟುಪಾಡಾಗಲಿ ಯಾವುದೇ ಒಂದು ಧೋರಣೆಗಳಿಗಾಗಿ ನಾನು ಹೋಗಲ್ಲ. 4 ಜನ ಅಂತೇಳಿ ಅವತ್ತು ಮತ್ತೆ 11 ಗಂಟೆಗೆ ಹದಿನಾಳ ಚೌಟ್ರಿಯಲ್ಲಿ ಇದೇ ಪ್ರಚಾರಕ್ಕೆ ಬಂದಾಗ ನಾನು ಆ ಕಾರ್ಯಕ್ರಮ ಭಾಗವಹಿಸಿದೆ. ಅದಾದ ನಂತರ ಜಮಕೋಟೆಯಲ್ಲಿ ಭಾಗವಹಿಸಿದೆ. ಅದಾದ ನಂತರ ನಾನು ಸಕ್ರಿಯವಾಗಿದ್ದೆ. ಆಮೇಲೆ ನಮ್ಮ ಕಾರ್ಯಕರ್ತರೆಲ್ಲ ಮಾಡಿದ್ರು. ಅದಾದ ನಂತರ ಚುನಾವಣೆ ಆಗಲಿಲ್ಲ.
ಡಾಕ್ಟರ್ ಸುಧಾಕರ್ ಅವರು MP ಆದ್ಮೇಲೆ ಒಂದು 2-3 ತಿಂಗಳು ಅವ್ರ ಜೊತೆ ಒಡನಾಡಿದ್ದೆ. ಅದಾದ ಅವರು ಡೆಲ್ಲಿ ಮತ್ತೊಂದು ಒಂದು ಬಿಸಿ ಆದ್ಮೇಲೆ ಒಂದು 2-3 ತಿಂಗಳು ಅವರು ಮನೆ ಕಡೆ ಹೋಗ್ಲಿಲ್ಲ. ಮೊನ್ನೆ ಯಾವುದೋ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಅವರು ಡಾಕ್ಟರ್ ಸುಧಾಕರ್ ಅವರು ಮಾತಾಡಿದ್ರು, ಏನ ಜನ ಬರ್ತಾ ಇಲ್ಲ ಅಂದಾಗ, ಇಲ್ಲ ನೀವು ಬ್ಯುಸಿ ಆಗಿದ್ರೆ ನಾನು ಕ್ಷೇತ್ರದಲ್ಲಿ ಓಡಾಡ್ತೀನಿ, ಕ್ಷೇತ್ರದಲ್ಲಿ ಇದ್ದೀನಿ ಅಂದಾಗ, ಅಲ್ಲೂ ನಮ್ಮ ಕಾರ್ಯಕರ್ತರು ತಮ್ಮನ್ನು ಭೇಟಿ ಮಾಡ್ಬೇಕಂತ ಹಲವಾರು ಸಲ ನನಗೆ ಮನವಿ ಕೊಟ್ಟರು. ಆದರೆ ನೀವು ಸಿಗ್ತಾರೆ ಅಂತ ಹೇಳಿದಾಗ, ಇಲ್ಲಲ್ಲ ನಾಳೆ ಕರ್ಕೊಂಬಂದು ಇಂಪಾರ್ಟೆಂಟ್ ಲೀಡರ್ ಕರ್ಕೊಂಬಂದಾಗ ಹೋದ ಶನಿವಾರ ಅಥವಾ ಅಲ್ಲ ಅದಕ್ಕೆ 8 ದಿವಸದಲ್ಲಿ ಅವರೇ ಕರೆದು ಹೋದಾಗ ಒಂದಷ್ಟು ಜನ ಹೋಗಿ ಮಾತಾಡಿ ನಮ್ಮ ಸಮಸ್ಯೆಗಳೆಲ್ಲ ಹೇಳಿದ್ವಿ. ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ನಮ್ಮವರು ಕೂಡ ಹಲವಾರು ವಿಚಾರಗಳನ್ನ ಅವರಿಗೆ, ನೀವು ಕೂಡ ಸರಿಯಾಗಿ ನಡ್ಕೊಂಡಿಲ್ಲ, BJP ಬಂದಾಗ ನೀವು BJP ಸೇರ್ಪಡೆ ಆದಮೇಲೆ ನೀವು ಕೂಡ ಅಧಿಕಾರದಲ್ಲಿದ್ದಾಗ ಯಾವ ರೀತಿ ಒಬ್ಬ ಮಾಜಿ ಶಾಸಕನ ಗುರುತಿಸಿಲ್ಲ ಅಂತೆಲ್ಲ ಚರ್ಚೆಗಳಾಯಿತು. ಇಲ್ಲ ನಾವು ಏನೋ ಮಾಡ್ತೀವಿ ಹಂಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದರು. ಆ ವಿಚಾರವನ್ನ ನಾವು 4-5 ಒಂದು 10-15 ಜನ ಒಂದು ವಿಚಾರವನ್ನ ಒಂದು ಪಂಚಾಯತಿಗೆ ಒಂದು 5 ಜನ 6 ಜನ ಮುಖಂಡರು ಕರೆದು ಚರ್ಚೆ ಮಾಡಿ ಈ ರೀತಿ ಹೋಗಿ ಒಂದು ಅವ್ರಿಗೂ ಕೂಡ ಮನವರಿಕೆ ಮಾಡೋ ಉದ್ದೇಶದಿಂದ ಮೊನ್ನೆ ನಾನು ಸಭೆ ಕರೆದಿದ್ದೆ ವಿನಃ ಬೇರೆ ಯಾವುದೇ ಗುಂಪುಗಾರಿಕಿಲ್ಲ, ಯಾವುದೇ ಒಡಂಬ ಇದೆ ನಮ್ಮಲ್ಲಿ ಯಾವುದೇ ಹುಡುಕಿಲ್ಲ, ಮತ್ತೊಂದಿಲ್ಲ. ಅದನ್ನ ಕೆಲವು ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ರು. ಅದಕ್ಕೋಸ್ಕರ ನಾವು ನಮ್ಮೆಲ್ಲ ಮುಖಂಡರನ್ನೆಲ್ಲ ಮಾತಾಡಿ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮಲ್ಲಿ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಬೆಳೆಸಬೇಕು, ಕಟ್ಟಬೇಕಂತೇಳಿ ನಮಗೆ ಯಾವ ರೀತಿ ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲ, ರಾಜ್ಯಾಧ್ಯಕ್ಷರು ಕೂಡ ಅಡಾಕಾಗಿದ್ದಾರೆ, ಇನ್ನು ಪದಾಧಿಕಾರಿಗಳಿದ್ರೆ ಹಿಂದೆ ಮಾಡಿದ್ರೆ ಅವರೇ ಮುಂದೆ ಆ ಪದಾಧಿಕಾರಿಗಳೇ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡಿದಾಗ ನಮ್ಮ ಎಲ್ಲರನ್ನೂ ಕೂಡ ವಿಶ್ವಾಸಗಳು ಕೆಲಸ ಮಾಡ್ಬೇಕಂತ ಉದ್ದೇಶದಿಂದ ಮೊನ್ನೆ ಸಭೆ ಕರೆದ್ವಿ. ಇವತ್ತು ಆ ಉದ್ದೇಶ ಬಿಟ್ಟರೆ ಬೇರೆ ಅನ್ಯತಾ ನಮ್ಮಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ ಅಂತ ತಿಳಿಸೋದಕ್ಕೆ ಇವತ್ತು ನಾನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಮಾಡಿರೋದು ನಾವು ಕೂಡ ಪ್ರಾರಂಭದಲ್ಲಿ ಪಂಚಾಯತಿ ಮಟ್ಟದಲ್ಲಿ ನಾನು ಕೂಡ ಹೋಗಿ ಪ್ರಚಾರ ಮಾಡಿದ್ವಿ. ಅದಾದ್ಮೇಲೆ ಜವಾಬ್ದಾರಿ ಯಾರ್ದು? ಆಗ್ಲೇ ಪ್ರಾರಂಭದಲ್ಲಿ ಭಾರತೀಯ ಜನತಾ ಸಿದ್ಧಾಂತ ಯಾರು ಮಂಡಲ ಅಧ್ಯಕ್ಷರು ಯಾರು ಪ್ರಧಾನ ಕಾರ್ಯದರ್ಶಿ ಇದಾರಲ್ಲ ಅವ್ರಿಗೆ ಹೆಚ್ಚು ಒತ್ತು ಕೊಡೋದು. ಅವ್ರು ನಮ್ಮನ್ನ ಕರೆದಾಗ ನಾವು ಹೋಗಿದ್ವಿ, ಮಾಡಿದ್ವಿ, ಪ್ರಚಾರ ಆಮೇಲೆ ಒಬ್ಬೊಬ್ಬ ವ್ಯಕ್ತಿ ಇವತ್ತು ನಮ್ಮ ಜೊತೆ ಒಬ್ಬೊಬ್ಬರು 1,000 1,500 ಫಸ್ಟ್ ಅವನು 1,600 ಮಾಡಿದಾಗ ಅವನಿಗೆ
ಸೋಮಶೇಖರ್ ಅಂತ ಇದ್ದಾರೆ ಸರ್, ಅವರು 1,500 ಮಾಡಿದ್ರು. ನನ್ನ ಮೊಬೈಲ್ 400 ಇದೆ,
ಅವ್ರಿಗೆ ಸನ್ಮಾನ ಮಾಡಿದವರು ನಮ್ಮ ನಾಯಕರೇ ಹೋಗಿ ಸನ್ಮಾನ ಮಾಡಿ ಹೆಚ್ಚು ಕೊಟ್ಟು ಒಂದು ಗಿಫ್ಟ್ ಕೊಟ್ಟರು.
ಎಲ್ಲರೂ ಮಾಡಿದ್ದೀವಿ.
ಆ ರೀತಿ ಯಾರ್ಯಾರು 500 ಸಾವಿರ ಎಲ್ಲ ಮಾಡಿದ್ರು. ಎಲ್ಲ ನಮ್ಮ ಕಾರ್ಯಕರ್ತರು ಯಾರು ಒಬ್ಬ ಮಂಡಲ ಅಧ್ಯಕ್ಷನಾಗ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗ್ಲಿ ಯಾರು ಮಾಡಿಲ್ಲ ಸರ್, ಒಬ್ಬ ಮಾಜಿ ನಾನು ಮಾಡಿಲ್ಲ, ಎಲ್ಲ ಸೇರಿ ಒಟ್ಟಾಗಿ ಮಾಡಿರೋ ಪ್ರತಿಫಲ ಅವ್ರು ಜವಾಬ್ದಾರಿ ಕೊಟ್ಟೆ ಜವಾಬ್ದಾರಿ ತಗೊಂಡಿದ್ದಾರೆ. ನಾವು ಸಭೆಗೆ ಹೋಗಿದ್ವಿ, ಮಾತಾಡಿದ್ವಿ, ಭಾಷಣ ಮಾಡಿದ್ವಿ. ನಾನು ನನ್ನ ಗ್ರಾಮದಲ್ಲಿ ಒಂದೇ ದಿವಸ ನಾನು 268 ಬಾರಿ ಒಂದೇ ದಿವಸ ನಾವು ಊರು ಕೂತ್ಕೊಂಡು ಊರಲ್ಲಿ ನಾನು ಮಾಡಿದ್ದೀನಿ. ಎಲ್ಲ ನಾವು ಬಡ್ಜೆಟ್ ಆಗಿದೆ. ಕೇವಲ ಅವರೇ ನಾವೇ ನಾವೇ ಅನ್ನೋದು ಅದು ಅಷ್ಟು ಶೋಭೆ ತರಲ್ಲ ಸರ್. ನಾವೆಲ್ಲರೂ ಒಂದೇ. ಇಡೀ ಭಾರತೀಯ ಜನತಾ ಪಕ್ಷದ ಎಲ್ಲ ಸಕ್ರಿಯ ಕಾರ್ಯಕರ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ, ಕೆಲಸ ಮಾಡಿದ್ದಾರೆ. ಪದಾಧಿಕಾರಿಗಳು ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟಿರ್ಬೋದು, ಅಷ್ಟು ಬಿಟ್ಟರೆ. ಆಮೇಲೆ ಪದಾಧಿಕಾರಿಗಳು ಮಾಡುವಾಗ ನೀನು ಹೇಳ್ದಲ್ಲ, ನಿನ್ನ ಅಭಿಮಾನ ಪದಾಧಿಕಾರಿ ಮಾಡಿದಾಗ ನಾವು ಕೊಟ್ಟ ಲಿಸ್ಟ್ ಮಾಡಲಿಲ್ಲ. ಕಾರಣ ಹಲವಾರು ಹೇಳಿದ್ರು. ಇವತ್ತು ಆಗ್ಲೇ ನಾನು ಹೇಳ್ದಾಗಲ್ಲ, ನಾನು ಒಬ್ಬರಿಗೆ ಪದಾಧಿಕಾರಿ, ನನ್ನ ಕೈಗಳಿರೋ ನನ್ನ ಗೊಂಬೆ ಆಗಿರ್ಬೇಕು, ನನ್ನ ಕೈಗಳಿರೋನು ನನ್ನ ಗೊಂಬೆ, ನನ್ನ ಪ್ರಶ್ನೆ ಕೇಳಬಾರ್ದು. ಅದಕ್ಕೆ ನಾವೆಲ್ಲ ಮಾತಾಡಿದಾಗ ಸೊ ಅದು ಅಲ್ಲಿಂದ ಬಂದಿಲ್ಲ ಅಂದ್ರು. ಆಗಿನ ಜಿಲ್ಲಾಧ್ಯಕ್ಷ ಬಂದು ನಮ್ಗೆ ಜಗಳನೇ ಆಯ್ತು. ಇಲ್ಲಿನ ಅವತ್ತು ಇವತ್ತೇನು ಇವ್ರು ಮಂಡಲ ಅಧ್ಯಕ್ಷ ಆಗಿದ್ರು, ನನಗೆ ಇಲ್ಲೇನು ಬೇಡಣ್ಣ, ಯಾರೋ ಮಾಡಿ ನಾನು ಜಿಲ್ಲೆಯಲ್ಲಿ ಪ್ರಧಾನಿ ಹೇಳಿದ ಮಾತು ನನ್ನ ಕಿವಿಯಲ್ಲಿದೆ. ನಾನು ಯಾರತ್ರ ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಲಿಲ್ಲ, ನಾನು ಯಾರಿಗೂ ಕೆಟ್ಟದ್ ಬಯಸ್ಲಿಲ್ಲ, ನಾನು ಯಾರಿಗೂ ನೆಗೆಟಿವ್ ಮಾತಾಡಿಲ್ಲ. ಆದರೆ ಅವ್ರಿಗೆ ಅಧಿಕಾರ ಸಿಕ್ಕ ಮೇಲೆ ಎಲ್ಲರನ್ನೂ ಕೇವಲವಾಗಿ ಮಾತಾಡೋ ರೀತಿಗೆ ಹೋದ್ರು. ರಾಮಲಿಂಗಪ್ಪ ನನಗೆ ಹಲವಾರು ಸಲ ಅಂದಾಗ ನಾನು ಬೇಸತ್ತು ಬೇಸತ್ತು ಆಯ್ತಪ್ಪ, ನೀನು ಇವ ಜಿಲ್ಲಾಧ್ಯಕ್ಷ ಏನು ಆದೇಶ ಅದು ಎಲ್ಲ ಫೈನಲ್. ಅವ್ರ ಮೇಲೆ ದೂರ ಎತ್ಕೊಂಡು ನಾನು ಹೈಕಮಾಂಡ್ಗೆ ಹೋಗ್ಬೇಕು, ರಾಜ್ಯಾಧ್ಯಕ್ಷಕ್ಕೆ ಹೋಗ್ಬೇಕು, ಏನಾಗ್ತದೆ ಗೊಂದಲ. ನಾನು ನಿನ್ನೆ ಮನೆ BJP ಬಂದಿರೋದು, ಅದು ನನ್ನ ಶಕ್ತಿ ಉಳಿಸ್ಕೋಬೇಕು, ಇಲ್ಲ ಅಂತಿಲ್ಲ. ಆದ್ರೆ ಅವರು ಆಗ್ಲೇ ಹೇಳ್ದಲ್ಲ, ನಾನು ಒಬ್ಬ ಮಾಜಿ ಶಾಸಕ ಬಂದಾಗ ಅವ್ರ ವಿಶ್ವಾಸ ಮಾಡ್ಬೇಕನ್ನೋದು ಜವಾಬ್ದಾರಿ ಅವ್ರಿಗಿರ್ಬೇಕು ಸರ್. ನಾನು ಕೊಟ್ಟಿದ್ದ ಲಿಸ್ಟ್ ಮಾಡಿಲ್ಲ, ಅದಕ್ಕೇನಾದ್ರು ಕತ್ಕೊಂಡಿದ್ರು ಜಿಲ್ಲಾಧ್ಯಕ್ಷರು, ಏನ್ ಮಾಡ್ತೀರಾ ಅವರು? ನಾವು ಹುಟ್ಟುತ್ತಾ ನಾವು 345 ವರ್ಷದಿಂದ ನಾನು BJP ಸಕ್ರಿಯ, ಓ ಅದೇನಂತಾರೆ ಸ್ವಾಮಿ ನೀವು ಸಂಘ ಪರಿವಾರದಿಂದ ಬಂದಿರೋದು ಮಾತಾಡಿದ್ರು, ಏನ್ ಮಾಡ್ತೀಯಾ? ಏನ್ ಅಧ್ಯಕ್ಷ?
ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.